ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ದಾಳಿಯ ವಿರುದ್ಧ ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಇನ್ನು ಮಂಗಳೂರು, ಉಡುಪಿ, ಕಾರ್ಕಳ ಹಾಗೂ ಚಿಕ್ಕಮಗಳೂರಿನಲ್ಲೂ ಈ ಘಟನೆಯನ್ನು ಖಂಡಿಸಿ ಪ್ರತಿಭಟನೆ ನಡೆಸಲಾಗಿದೆ. ಮಂಗಳೂರಿನಲ್ಲಿ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ವತಿಯಿಂದ ಪ್ರತಿಭಟನೆ ನಡೆಯಿತು. ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ ಬೈಸರ್ನಲ್ಲಿ ಭಯೋತ್ಪಾದಕರ ಅಮಾಯಕ ದಾಳಿಯನ್ನ ಖಂಡಿಸಿ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಯಿತು. ಮಂಗಳೂರು ನಗರ ಕ್ಲಾಕ್ ಟವರ್ ಬಳಿ ಪ್ರತಿಭಟನೆ ನಡೆದಿದೆ. ಪ್ರತಿಭಟನೆಯಲ್ಲಿ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಶಾಸಕ ಭರತ್ ಶೆಟ್ಟಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಮಾಜಿ ಮೂಡಾ ಅಧ್ಯಕ್ಷರಾದ ರವಿಶಂಕರ್ ಮಿಜಾರ್, ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಹಾಗೂ ಪಕ್ಷದ ಮುಖಂಡರು ಭಾಗಿಯಾದರು.
ಮಾತಾ ಕಿ, ಭಾರತ್ ಮಾತಾ ಕಿ. ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಕಾರ್ಯಕರ್ತರು, ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಸಾರ್ವಜನಿಕರು ಭಾರತದ ಮುಕುಟ ಮಣಿ ಕಾಶ್ಮೀರದಲ್ಲಿ ನಡೆದಿರುವ ಘಟನೆಗೆ ದುಃಖದಿಂದ, ಜೊತೆ ಜೊತೆಗೆ ಆಕ್ರೋಶದಿಂದ ಭಾರತದ ಅಖಂಡತೆಯ ಈ ಸನಾತನವಾದ ಹಿಂದೂ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಲಿಕ್ಕೆ, ಈ ಹಿಂದೂ ಅಸ್ಮಿತೆಯನ್ನ ಕೆಡವಲು ಬರುವವರ ವಿರುದ್ಧ ನಾವೆಲ್ಲ ಒಂದಾಗಿದ್ದೇವೆ, ಒಟ್ಟಾಗಿದ್ದೇವೆ ಅನ್ನೋದನ್ನ ತೋರಿಸ್ಲಿಕ್ಕೋಸ್ಕರ ನಾವೆಲ್ಲ ಇವತ್ತಿಲ್ಲಿ ಸೇರಿದ್ದೇವೆ. ಇಂತಹ ಸಭೆಯಲ್ಲಿರುವಂತಹ ನಮ್ಮ ಸನ್ಮಾನ್ಯ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಕುಂಪಲ ಅವರೇ, ಮಿತ್ರರೇ, ಮಂಗಳೂರು ದಕ್ಷಿಣ ಬಂಧುಗಳೇ, ಇದು ಕೇವಲ ಹಿಂದೂ ಅನ್ನುವ ಕಾರಣಕ್ಕೆ ಭಾರತ ವಿರೋಧಿ ಮಾನಸಿಕತೆಗಳು, ಜಿಹಾದಿ ಮಾನಸಿಕತೆಗಳು ಇಡೀ ದೇಶದಲ್ಲಿ ಭಯವನ್ನ ಹುಟ್ಟಿಸಬೇಕು, ಹಿಂದೂ ಸಮಾಜವನ್ನ ಅಸ್ಥಿರಗೊಳಿಸಬೇಕು, ಹೊಸ ಭಾರತವನ್ನು ನಿರ್ಮಾಣವಾಗ್ತಾ ಇದೆಯಾ, ಆ ಹೊಸ ಭಾರತದ ಪಯಣವನ್ನ ಕಡಿತಗೊಳಿಸಬೇಕು, ಇಡೀ ದೇಶದ ಜನರನ್ನ ಭಯಭೀತಗೊಳಿಸಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಮಾಡಿರುವಂತ ಘಟನೆ ಇದು. ನಾನು ಈ ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಉಗ್ರರ ದಾಳಿಗೆ, ಜಿಹಾದಿಗಳ ದಾಳಿಗೆ, ಪಾಕಿಸ್ತಾನ ಪ್ರೇರಿತ ಜಿಹಾದಿಗಳ ದಾಳಿಗೆ ಬಲಿಯಾದಂತ ಆ ಎಲ್ಲ ಹಿಂದೂ ಬಂಧುಗಳ ಆತ್ಮಕ್ಕೆ ಶಾಂತಿಯನ್ನ ಕೊಡ್ತೇನೆ, ಅವರ ಕುಟುಂಬಕ್ಕೆ ಶಕ್ತಿಯನ್ನ ಆ ಭಗವಂತ ನೀಡಲಿ, ನಾವೆಲ್ಲ ನಿಮ್ ಜೊತೆಗೆ ಇದ್ದೇವೆ ಅನ್ನುವಂತ ಮಾತನ್ನ ಈ ಪ್ರತಿಭಟನಾ ಸಭೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಪ್ರತಿಭಟನಾ ಸಭೆಯ ಮುಖಾಂತರ ಯಾವೆಲ್ಲ ಮಾನಸಿಕತೆಗಳು
ಹಿಂದೂಗಳ ಮಾರಣಹೋಮ ಏನಾಗಿದೆ, ಅವರೆಲ್ಲರಿಗೂ ಶ್ರದ್ಧಾಂಜಲಿಯನ್ನ ಮಾಡ್ತಾ ನಮ್ಮ ನೋವನ್ನ ತೋಡ್ಕೊಳ್ಳುವಂಥ ಪ್ರಯತ್ನ ಭಾರತೀಯ ಜನತಾ ಪಾರ್ಟಿಯ ಕಡೆಯಿಂದ ಆಗ್ತಾ ಇದೆ.
ಅಲ್ಲಿ ಹೋದಂತ ಯಾರನ್ನ ಇವರು ಕೊಂದಿದ್ದಾರೆ, ಯಾರ ಮಾರಣ ಹೋಮ ಆಗಿದೆ, ಅವ್ರ ಜೀವನದಲ್ಲಿ ಯಾರಿಗ್ ಸಹ ಅನ್ಯಾಯ ಮಾಡಿದಂತವ್ರು ಯಾರು ಸಹ ಇಲ್ಲ. ಅವ್ರು ಏನೋ ಕುಟುಂಬಗಳನ್ನ ಕರ್ಕೊಂಡು ಅಲ್ಲಿಗೆ ಹೋಗಿದ್ದಾರೆ. ಕಾಶ್ಮೀರ ನಮ್ಮ ದೇಶದ ಒಂದು ಭಾಗ, ಸುಂದರವಾದ ತಾಣ, ನಮ್ಮ ಸೋದರಂತ ಇರುವ ವ್ಯಕ್ತಿಗಳಲ್ಲಿ ಇದ್ದಾರೆ ಅನ್ನುವಂಥ ಮನೋಭಾವದಿಂದ ಇವರು ಹೋಗಿದ್ದಾರೆ. ಆದ್ರೆ ಇವರ ಮಾರಣ ಹೋಮ ಆಗಿದೆ. ಯಾಕೆ? ಒಂದೇ ಒಂದು ಕಾರಣ, ಅವರು ಹಿಂದೂಗಳೆನ್ನುವಂತಹ ಒಂದು ವಿಷಯಕ್ಕಾಗಿ ಅವರ ಮಾರಣ ಹೋಮ ಆಗಿದೆ. ಖಂಡಿತ ಇದರ ಸೇಡನ್ನ ತೀರಿಸುವಂತ ಕೆಲಸ ಕೇಂದ್ರ ಸರ್ಕಾರ, narendra modi ಅವರು ಮಾಡಿಯೇ ಮಾಡ್ತಾರೆ. ಆದ್ರೆ ಇದರಲ್ಲಿ ನಮ್ಮ ಪಾಲೇನು, ನಾವೇನ್ ಮಾಡ್ಬೇಕಾಗಿದೆ? ಈ ಭಾರತ ದೇಶದಲ್ಲಿರುವಂತ ಹಿಂದೂಗಳು ನಾವು ಇನ್ನು ಏನ್ ಮಾಡ್ಬೇಕಾಗಿದೆ ಅನ್ನುವಂತ ಪ್ರಶ್ನೆ ನಮ್ಮನ್ನ ಕಾಡ್ಲೇಬೇಕು.